ಸೀತಾಮಾತೆಯ ನೆಲೆಸಿರುವಂಥ ಈ ಬೆಟ್ಟದಲ್ಲಿ ಲವಾಕುಶ ಜನ್ಮಸ್ಥಳವಾದಂಥ ಈ ಬೆಟ್ಟದ ಈಶಾನ್ಯ ಭಾಗದಲ್ಲಿ ಶ್ರೀ ಆದಿ ಜಾಂಬವಂತ ಸ್ವಾಮಿ ನೆಲೆಸಿರುವಂಥದ್ದು. ಅದೇ ರೀತಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅತಿ ಹೆಚ್ಚಿನ ರೀತಿಯಲ್ಲಿ ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ಗಣಪತಿ ಹೋಮ, ಈ ಥರ ಅನೇಕ ಹೋಮಗಳನ್ನು ಮಾಡಿ ಈಗ ಪೂಜಾ ಕಾರ್ಯಕ್ರಮಗಳೆಲ್ಲ ಕೂಡ ಸಕ್ರಿಯವಾಗಿ ನಡೆದಿದೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸುಮಾರು ಮೂರು ರಾಜ್ಯಗಳಿಂದ ಜನಸಂಖ್ಯೆ ಬರಲಿದ್ದಾರೆ, ಬರ್ತಾ ಇದ್ದಾರೆ. ಈಗಾಗಲೇ ಕೇಂದ್ರ ಸಚಿವರು ನಾವು ಟ್ರಸ್ಟ್ ವತಿಯಿಂದ ಎಲ್ಲ ಅನುಕೂಲಗಳನ್ನು ಮಾಡಿದ್ದೇವೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನಸಂಖ್ಯೆ ದಿನದಿಂದ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗುತ್ತಿರೋದು ತಾವೆಲ್ಲ ಕೂಡ ಈಗ ನೋಡ್ತಿದ್ದೀರಾ. ಅದೇ ರೀತಿ ಎಲ್ಲ ನಾವೆಲ್ಲ ಒಂದು ಸಹಕಾರದಿಂದ, ಎಲ್ಲರ ನಮ್ಮ ಟ್ರಸ್ಟಿಗಳ ಒಂದು ಸಹಕಾರದಿಂದ ಈ ಕಾರ್ಯಕ್ರಮ ವಿಜೃಂಭಣೆಯಾಗಿ ಯಶಸ್ವಿಯಾಗುತ್ತಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಓಕೆ ನಾಗರಾಜ್ ಮಾತಾಡ್.
ಶ್ರೀ ಸೀತಾಮಾತೆ ನೆಲೆಸಿರ್ತಕ್ಕಂಥ ಈ AVANI ಬೆಟ್ಟದಲ್ಲಿ ಲವಕುಶರು ಜನ್ಮ ಪಡೆದಿದ್ದಾರೆ. ಇಂಥ ಜಾಗದಲ್ಲಿ ಈ AVANI ಒಂದು ರಾಮಲಿಂಗೇಶ್ವರ ಸ್ವಾಮಿ ಜಾತ್ರೆ ಉದ್ಘಾಟನೆ ಮಾಡಬೇಕಂದ್ರೆ ಮೊದಲನೇ ಪೂಜೆ ಶ್ರೀ ಆದಿರಾಮ ಸ್ವಾಮಿ ದೇವಸ್ಥಾನದಿಂದ ಪ್ರಾರಂಭವಾಗುತ್ತೆ. ಇಲ್ಲಿ ಬರುವ ಎಲ್ಲ ಭಕ್ತಾದಿಗಳಿಗೂ ಬಲ್ಲ ಬರುವ ಎಲ್ಲ ಭಕ್ತಾದಿಗಳಿಗೆ ಏನು ಊಟ, ನೀರು, ಮಜ್ಜಿಗೆ ಏನೇನು ವ್ಯವಸ್ಥೆ ಆಗುತ್ತೆ ಭಕ್ತಾದಿಗಳ ಕೈಯಲ್ಲಿ, ಟ್ರಸ್ಟಿಗೆ ಟ್ರಸ್ಟಿಗಳ ಕೈಯಿಂದ ಮತ್ತೆ ಬರುವ ಜನರಿಂದ ಎಲ್ಲ ಅನುಕೂಲಗಳು ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಜನ ಸೇರುವ ಒಂದು ನಿರೀಕ್ಷೆ ಇದೆ. ಮುಂದಿನ ದಿನಗಳಲ್ಲಿ ಇನ್ನ ಇನ್ನ ಈ ಜಾತ್ರೆ ಇನ್ನೂ ಜೋರಾಗಿ ನಡೀತಾ ಇದೆ, ಬೆಳೀತಾ ಬೆಳೀತಾ
ಹೆಚ್ಚಾಗತ್ತೆ ಹೆಚ್ಚಾಗುತ್ತೆ.
ಹೆಚ್ಚಾಗುತ್ತೆ ಅಂತ ನಾವು ಭಾವಿಸ್ತಾ ಇದ್ದೀವಿ.